ನಮ್ಮ ಚಾನೆಲ್ನ ಆತ್ಮೀಯ ವೀಕ್ಷಕ ಬಾಂಧವರೇ ನಮಸ್ಕಾರ. ಹಳ್ಳಿ ಪವರ್ ಶೋ ತುಂಬಾ ಅತ್ಯದ್ಭುತವಾಗಿ ಮೂಡಿಬಂತು. ಪ್ರತಿಯೊಬ್ಬರು ಸಹ ನಾವು ನೋಡಿದ್ದೇವೆ ಯಾವ ರೀತಿಯಾಗಿ ಹಳ್ಳಿ ಪವರ್ ಶೋ ದಿನೇ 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 ಎಂಥ ಹೈಫನ್ನು ಕ್ರಿಯೇಟ್ ಮಾಡ್ತು. ಅದರಲ್ಲೂ ಕೂಡ ಹೆಚ್ಚಾಗಿ ಕೇಳಿ ಬರ್ತಾ ಇದ್ದಂಥ ಹೆಸರು ಮತ್ಯಾವುದು ಅಲ್ಲ, ರಗಡ್ ರಶ್ಮಿ, ಘಾಟಿ ಗಾನವಿ. ಈ ಇಬ್ಬರ ಹೆಸರು ತುಂಬಾ ಓಡ್ತಾ ಇತ್ತು. ಘಾಟಿ ಗಾನವಿ ಬಂದ ಮೇಲೆ ಇಡೀ ಹಳ್ಳಿ ಪವರ್ ಶೋಗೆ ಒಂದು ದಿಕ್ಕನ್ನೇ ಬದಲಾಯಿಸ್ಬಿಡ್ತು. ಯಾಕೆ ಅಂದರೆ ಹಳ್ಳಿ ಪವರ್ ಶೋ ಏನಿತ್ತು ಒಂದು ಮಟ್ಟಿಗೆ ತುಂಬ ಚೆನ್ನಾಗಿ ಹೋಗ್ತಾ ಇತ್ತು. ತದನಂತರ ಘಾಟಿ ಗಾನವಿ ಬಂದ ನಂತರದಲ್ಲಿ ರಗಡ್ ರಶ್ಮಿ ಅವರಿಗೆ ತುಂಬಾ ಟಫ್ ಕಾಂಪಿಟೇಟರ್ ಅಲ್ಲಿ ಸಿಗ್ತಾರೆ. ಆಗ ಇಬ್ಬರ ನಡುವೆ ತುಂಬಾ ಒಳ್ಳೆಯ ಕಾಂಪಿಟೇಷನ್ ಮೂಡಿ ಬಂದು ಪ್ರತಿಯೊಬ್ಬರೂ ಸಹ ಇವರನ್ನು ನೋಡಬೇಕು ಅಂತ ಹೇಳಿ TV ಮುಂದೆ ಕೂತು ಕಾದು ನೋಡ್ತಿರ್ತಾರೆ. ಪ್ರತಿಯೊಂದು ದಿನಾನೂ ಸಹ ಅಷ್ಟೇ ಘಾಟಿ ಗಾನವಿ, ರಗಡ್ ರಶ್ಮಿಯವರು ಒಂದೇ ಟೀಮಲ್ಲಿದ್ದರೆ ಅಷ್ಟೊಂದು ಕ್ರೇಜ್ ಅನಿಸ್ತಾನೆ ಇರಲಿಲ್ಲ. ಅದೇ ಬೇರೆ ಬೇರೆ ಟೀಮ್ನಲ್ಲಿದ್ದು ಆಟ ಆಡಿದಾಗ, ಇಂಡಿವಿಜುವಲ್ ಟಾಸ್ಕ್ನಲ್ಲಿ ಇವ ಎದುರು ಬದುರು ಬಂದಾಗ ಯಾರು ಗೆಲ್ತಾರೆ ಅನ್ನುವಂತಹ ಒಂದು ವಿಚಾರ ಇಬ್ಬರಲ್ಲೂ ಸಹ ತುಂಬಾ ದೊಡ್ಡ ಮಟ್ಟದಲ್ಲಿ ಹಿಟ್ಟನ್ನು ಹಾಕ್ತಾಯಿತ್ತು. ಹೀಗೆ ಇರುವಾಗ ಈ ಹಳ್ಳಿ ಪವರ್ ಶೋ ವಿನ್ನರ್ ಆಗಿದ್ದು ಮತ್ತಾರೂ ಅಲ್ಲ, ಮೊದಲೇ ಸಂಗುಳ್ಳಿಗೆ ಕಾಲಿಕ್ಕಿ ತುಂಬಾ ಟಾಸ್ಕ್ಗಳನ್ನು ಆಡಿ ಗೆದ್ದಂತಹ ರಗಡ್ ರಶ್ಮಿಯವರು. ರಗಡ್ ರಶ್ಮಿಯವರು ವಿನ್ನರ್ ಆದರೆ ಫಸ್ಟ್ ರನ್ನರ್ ಅಪ್ ಸ್ಥಾನವನ್ನು, ಎರಡನೇ ಸ್ಥಾನವನ್ನು ಘಾಟಿ ಗಾನವಿಯವರು ಪಡೆದುಕೊಂಡಿದ್ದಾರೆ. ಈ ರೀತಿ ಆದ ನಂತರದಲ್ಲಿ 4 ಬಾರಿ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದರೂ ಸಹ, ಶೋಗೆ ಬರೋದು ಸ್ವಲ್ಪ ತಡ ಆದರೂ ಸಹ 4 ಬಾರಿ ವೀರರಾಣಿ ಆಗೋದು ಘಾಟಿ ಗಾನವಿಗೆ ಸುಮ್ಮನೆ ತಮಾಷೆ ವಿಚಾರ ಅಲ್ಲ, ನಿಜಕ್ಕೂ ಕೂಡ ತುಂಬಾ ದೊಡ್ಡದಾದಂಥ ವಿಚಾರ. 4 ಬಾರಿ ವೀರರಾಣಿಯಾಗಿರ್ತಾರೆ. ಮೊದಲೇ ಬಂದಿದ್ದಂತಹ ರಶ್ಮಿಯವರು 2 ಬಾರಿ ವೀರರಾಣಿಯಾಗಿರ್ತಾರೆ. ಈಗ ಜನರಲ್ಲಿ ಹೇಗೆ ಒಂದೊಂದು ವಿಚಾರ ಬೇಸರವನ್ನು ಹುಟ್ಟಿಸ್ತಾ ಇದೆ ಅಂದರೆ, 4 ಬಾರಿ ಅವರು ವೀರರಾಣಿಯಾಗಿದ್ರಲ್ಲ, ಅವರಿಗೆ ಕೊಡಬೇಕಾಗಿತ್ತು ಅನ್ನುವಂತಹ ಒಂದು ವರ್ಗ ಏನಿದೆ ಅಂದರೆ ಘಾಟಿ ಗಾನವಿ ಅವರ ಒಂದು ಪ್ಯಾನ್ ಬೇಸ್ ಏನಿದೆ ಅವರು ಈ ರೀತಿ ಹೇಳ್ತಾ ಇದ್ದಾರೆ. ಇದಕ್ಕೆ ಒಂದು ಸ್ಪಷ್ಟನೆಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗೋಣ. ನಿಜಕ್ಕೂ ಕೂಡ ಇಬ್ಬರೂ ಕೂಡ ತುಂಬಾ ಒಳ್ಳೆಯ ಸ್ಪರ್ಧಿಗಳು, ಘಾಟಿ ಗಾನವಿ ಆಗಿರ್ಬೋದು, ರಗಡ್ ರಶ್ಮಿ ಆಗಿರ್ಬೋದು. ಆದರೆ ನಾವು ಒಂದು ಅರ್ಥವನ್ನು ಇಲ್ಲಿ ಮಾಡಿಕೊಳ್ಳೇಬೇಕು. ಅದು ಏನಂದರೆ, ಘಾಟಿ ಗಾನವಿಯವರು ಶೋಗೆ ಬರೋದು 2-3 ವಾರಗಳು ಲೇಟ್ ಆಯಿತು. ಆ 3 ವಾರಗಳಲ್ಲಿ ಅತಿ ಹೆಚ್ಚು ಟಾಸ್ಕ್ಗಳನ್ನು ಈ ರಗಡ್ ರಶ್ಮಿಯವರೇ ಮಾಡಿದಂತೆ ಆಯಿತು. ಹಾಗಾಗಿ ಇವರು ಹೆಚ್ಚು ಪಾಯಿಂಟ್ಸನ್ನು ಪಡ್ಕೊಂಡಿರ್ತಾರೆ. ಯಾಕೆ ಅಂದರೆ ಅವರು ಎಲ್ಲ ಟಾಸ್ಕ್ಗಳಲ್ಲಿಯೂ ಮೊದಲೇ ಸ್ಥಾನ ಬರದೇ ಹೋದರೂ ಪರವಾಗಿಲ್ಲ, ಆದರೆ 2, 3, 4 ಸ್ಥಾನಗಳ ಬಂದರೂ ಸಹ ಅವರ ಅಕೌಂಟಿಗೆ ಇಷ್ಟಿಷ್ಟು ಅಂಕಗಳು, ಇಷ್ಟಿಷ್ಟು ಪಾಯಿಂಟ್ಸ್ಗಳು ಅಂತ ಹೇಳಿ ಆ್ಯಡ್ ಆಗ್ತಾನೆ ಹೋಗುತ್ತೆ. ಹಾಗಾಗಿ ಹೆಚ್ಚು ಅಂಕಗಳನ್ನು ರಗಡ್ ರಶ್ಮಿ ಅವರು ಪಡ್ಕೊಂಡಿರ್ತಾರೆ.
ಈ ರಗಡ್ ರಶ್ಮಿ ಅವರಿಗೆ ಒಂದು 3-4 ಬಾರಿ ಓಟನ್ನು ಹಾಕಬೇಕಾದಂಥ ಸಂದರ್ಭದಲ್ಲಿ ರಗಡ್ ರಶ್ಮಿ ಅವರಿಗೆ ಹೆಚ್ಚು ಓಟನ್ನು ಹಾಕೋದಿಲ್ಲ ವೀರರಾಣಿ ಪಟ್ಟಕ್ಕೆ ಆಯ್ಕೆ ಆಗೋದಕ್ಕೆ. ಅದಕ್ಕಾಗಿ ರಗಡ್ ರಶ್ಮಿ ಅವರು ತುಂಬಾ ಕೇಪಬಿಲಿಟಿ ಇದ್ದರೂ ಸಹ ಹಲವಾರು ಜನರು ಓಟನ್ನು ಹಾಕ್ತಾ ಇದ್ದಂತಹ ಕಾರಣದಿಂದಾಗಿ ರಾಣಿ ಆಗದೇ ಇರೋದು ಕೂಡ ಉಂಟು. ಒಂದೊಂದು ರಗಡ್ ರಶ್ಮಿ ಅವರು ಸ್ವಲ್ಪ ಮಾತು ಸರಿಯಾಗಿ ಹಾಡಿಲ್ಲ ಅನ್ನುವಂತಹ ಒಂದೇ ಒಂದು ಕಾರಣಕ್ಕೆ ಡಿಸ್ಕ್ವಾಲಿಫೈ ಕೂಡ ಮಾಡ್ತಾರೆ ವೀರರಾಣಿ ಒಂದು ಟಾಸ್ಕ್ನಲ್ಲಿ. ಅಷ್ಟೇ ಅಲ್ಲದೆ ವಾರ ಪೂರ್ತಿ ಚೆನ್ನಾಗಿ ಮಾಡ್ಕೊಂಡು ಬಂದರೂ ಸಹ ಈ ಘಾಟಿ ಗಾನವಿಯವರು ಆ ದಿನ ರಾಣಿ ಟಾಸ್ಕ್ ಇಟ್ಟಾಗ ಒಂದೊಂದು ಸಲ ಏನಾಗ್ತಾಯಿತ್ತು ಅಂದರೆ ಪ್ರತಿ ಸಲವೂ ಸಹ ಯಾರು ವಾರ ಪೂರ್ತಿ ಚೆನ್ನಾಗಿ ಆಡ್ತಿದ್ರೋ ಅವರಿಗೆ ರಾಣಿ ಪಟ್ಟ ಸಿಗ್ತಾಯಿತ್ತು. ಕೊನೆಯ ಎರಡು ರಾಣಿ ಪಟ್ಟಗಳು ಸಹ ರಾಣಿ ಪಟ್ಟಕ್ಕಾಗಿಯೇ ಹೋರಾಟ ಅನ್ನುವಂತಹ ಒಂದು ಟಾಸ್ಕ್ಗಳಿಟ್ಟಾಗ ಘಾಟಿ ಗಾನವಿ ಆ ದಿನದ ಟಾಸ್ಕ್ ಆಡಿ ಗೆದ್ದುಬಿಡ್ತಾರೆ. ಆಗ ರಗಡ್ ರಶ್ಮಿ ಅವರಿಗೆ ಆ ಅವಕಾಶ ಸಿಗುವುದಿಲ್ಲ. ಈ ರೀತಿಯಾದಂತಹ ಒಂದೊಂದು ಸನ್ನಿವೇಶಗಳು ಬರುತ್ತೆ. ರಾಣಿ ಪಟ್ಟ ಸಿಕ್ಕಾಗ ಡಬಲ್ ಆಗಿ ಅವರಿಗೆ ಅಂಕ ಸಿಕ್ಕಿರ್ಬೋದು, ಆದರೆ ರಗಡ್ ರಶ್ಮಿ ಅವರು ಎಲ್ಲೂ ಸಹ ಅವರನ್ನು ಅವರು ಬಿಟ್ಕೊಟ್ಟಿಲ್ಲ. ಪ್ರತಿಯೊಂದು ಟಾಸ್ಕ್ಗಳಲ್ಲಿಯೂ ಸಹ ಮೊದಲು ಇಲ್ಲ ಸೆಕೆಂಡ್ ಬರುವಂತಹ ಅತಿ ಹೆಚ್ಚು ಟಾಸ್ಕ್ಗಳಲ್ಲಿ ಗೆದ್ದಿರ್ತಾರೆ. ಇಲ್ಲಿವರೆಗೂ ಸಹ ಅತಿ ಹೆಚ್ಚು ಟಾಸ್ಕ್ಗಳನ್ನು ವಿನ್ ಆಗಿರುವಂಥದ್ದು ಮತ್ತಾರೂ ಅಲ್ಲ, ಅವರೇ ರಗಡ್ ರಶ್ಮಿ ಅವರು. ಈ ರೀತಿಯಾಗಿ ಅತಿ ಹೆಚ್ಚು ಅಂಕಗಳನ್ನು ರಗಡ್ ರಶ್ಮಿ ಅವರು ಪಡ್ಕೊಳ್ತಾರೆ. ಅಷ್ಟೇ ಅಲ್ಲದೆ ಜನರ ಪ್ರೀತಿಯನ್ನು ಗಳಿಸುವಲ್ಲೂ ಕೂಡ ಅತಿ ಹೆಚ್ಚಾಗಿ ರಗಡ್ ರಶ್ಮಿ ಅವರದೇ ಮೇಲ್ಗೈಯಾಗಿರುತ್ತೆ. ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇದ್ವಿ, ಘಾಟಿ ಗಾನವಿ ಹಾಗೂ ರಗಡ್ ರಶ್ಮಿ ಅವರ ಫ್ಯಾನ್ ಬೇಸ್ ಎಷ್ಟಿತ್ತು ಅಂದರೆ ಒಬ್ಬರಿಗೊಬ್ಬರು ಪೈಪೋಟಿ ಕೊಡುವಷ್ಟು ಜನ ಇವರಿಗೆ ಓಟ್ ಹಾಕ್ತಾಯಿದ್ರು. ಅದರಲ್ಲೂ ಕೂಡ ಹೆಚ್ಚಾಗಿ ಅತಿ ಹೆಚ್ಚು ಸೋಷಿಯಲ್ ಮೀಡಿಯಾಗಳಲ್ಲಿಯೂ ಸಹ ಹೆಚ್ಚಾಗಿ ನಮಗೆ ಕಾಣಿಸ್ತಾ ಇದ್ದದ್ದು ರಗಡ್ ರಶ್ಮಿಯವರ ಹೆಸರು. ಎಷ್ಟೋ ಜನ ಹೇಳ್ತಾರೆ ಇದನ್ನು ಪೂರ್ತಿಯಾಗಿ ಇಡೀ ಕರ್ನಾಟಕ ಓಟನ್ನು ಮಾಡುವ ರೀತಿ ಆನ್ಲೈನಲ್ಲಿ ಬಿಡಬೇಕಾಗಿತ್ತು ಅಂತ ಹೇಳಿ. ಅತಿ ಹೆಚ್ಚು ಆನ್ಲೈನ್ ಸೋಷಿಯಲ್ ಮೀಡಿಯಾಗಳಲ್ಲಿಯೂ ಸಹ ಅಷ್ಟೇ ರಗಡ್ ರಶ್ಮಿಯವರ ಫ್ಯಾನ್ ಬೇಸ್ ತುಂಬಾ ದೊಡ್ಡ ಮಟ್ಟದಲ್ಲಿ ಇತ್ತು. ಗಾನವಿ ಅವರಿಗೆ ಇರಲಿಲ್ಲ ಅಂತ ಅಲ್ಲ, ಅವರಿಗೂ ಸಹ ಇತ್ತು. ಆದರೆ ರಶ್ಮಿ ಅವರಿಗಿಂತ ಒಂದು ಎಲ್ಲೋ ಸ್ವಲ್ಪ ಕಡಿಮೆ ಇತ್ತು. ಇದನ್ನು ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ಗಮನಿಸಿದ್ದೀವಿ. ಅಷ್ಟೇ ಅಲ್ಲದೆ ಇಡೀ ಒಂದು ಸಂಗೊಳ್ಳಿಯಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ವಿನ್ನರ್ ಅನೌನ್ಸ್ಮೆಂಟ್ ಮಾಡುವ ಮುಂಚೆಯೇ ಎಲ್ಲರೂ ಸಹ ರಗಡ್ ರಶ್ಮಿಯವರ ಹೆಸರನ್ನು ಕೇಕಿ ಹಾಕಿ ಸಿಳ್ಳೆ ಹಾಕಿ ಕೂಗ್ತಾ ಇದ್ರು. ಎಲ್ಲರೂ ಸಹ ರಗಡ್ ರಶ್ಮಿಯವರು ವಿನ್ ಆಗ್ತಾರೆ ಅಂತ ಹೇಳಿ ಅಂದ್ಕೊಂಡಿದ್ರು. ಅಷ್ಟೇ ಅಲ್ಲದೆ ಟಾಸ್ಕಿಂದ 50%, ಇನ್ನು 50%ಅನ್ನು ಮತಗಳಿಂದ ಸೆಲೆಕ್ಟ್ ಮಾಡೋದು ಅಂತ ಹೇಳಿ ಡಿಸೈಡನ್ನು ಮಾಡಲಾಗಿತ್ತು. ಅದರಲ್ಲೂ ಕೂಡ ಅತಿ ಹೆಚ್ಚಾಗಿ ವೋಟ್ಗಳನ್ನು ಪಡೆದುಕೊಂಡಿದ್ದಂತೂ ಮತ್ತಾರು ಅಲ್ಲ, ಅವರೇ ರಗಡ್ ರಶ್ಮಿ ಅವರು. ನಾವು ಟಾಸ್ಕ್ಗಳನ್ನು ಆಡಬೇಕಾದ್ರೆ ನೋಡ್ತಾನೇ ಇದ್ವಿ, ಅತಿ ಹೆಚ್ಚಾಗಿ ಅಲ್ಲಿ ಹೆಸರು ಕೇಳಿ ಬರ್ತಾ ಇದ್ದದ್ದು ಮತ್ತಾರು ಹೆಸರು ಅಲ್ಲ, ಅವರೇ ರಗಡ್ ರಶ್ಮಿ ಅವರ ಹೆಸರು ಅತಿ ಹೆಚ್ಚಾಗಿ ಕೇಳಿ ಬರ್ತಾ ಇತ್ತು. ಹಾಗಾಗಿ ರಗಡ್ ರಶ್ಮಿ ಅವರಲ್ಲಿ ಗೆದ್ದಿದ್ದರಲ್ಲಿ ಯಾವುದೇ ರೀತಿಯಾದಂತಹ ಒಂದು ಸಂಶಯ ಇಲ್ಲ. 4 ಬಾರಿ ರಾಣಿ, 2 ಬಾರಿ ರಾಣಿ ಅನ್ನೋದು ಮುಖ್ಯ ಅಲ್ಲ. ಅತಿ ಹೆಚ್ಚಾಗಿ ಅಂಕ ಪಡೆದುಕೊಂಡು ಅತಿ ಹೆಚ್ಚು ಮತಗಳಿಂದ ರಗಡ್ ರಶ್ಮಿ ಅವರು ವಿನ್ ಆಗಿದ್ದಾರೆ. ಫ್ಯಾನ್ಗಳು ಇದನ್ನು ಇಲ್ಲಿಗೆ ಬಿಡೋದು ಒಳ್ಳೆಯದು ಅಂತ ಹೇಳ್ತಾ ಇಬ್ಬರ ಫ್ಯೂಚರ್ಗೂ ಕೂಡ ಒಳ್ಳೆಯದಾಗಲಿ, ಘಾಟಿ ಗಾನವಿ ಅವರಿಗೂ ಕೂಡ ಒಳ್ಳೆಯದಾಗಲಿ, ರಗಡ್ ರಶ್ಮಿ ಅವರಿಗೂ ಕೂಡ ಒಳ್ಳೆಯದಾಗಲಿ.